ಹಾಯ್ ಫ್ರೆಂಡ್ಸ್, ನಾನು Dr Teena Bannihatti. ಫ್ರೆಂಡ್ಸ್, ನಿಮಗಿದು ಗೊತ್ತಾ, ಪ್ರೆಗ್ನೆನ್ಸಿ ಗರ್ಭಚೀಲದಿಂದ ಆಚೆ ಕೂಡ ಫಾರ್ಮ್ ಆಗ್ಬೋದು. ನಾವು ಅದಕ್ಕೆ ಎಕ್ಟೋಪಿಕ್ ಗರ್ಭಧಾರಣೆ ಅಂತ ಕರಿತೀವಿ. ಮೋಸ್ಟ್ ಕಾಮನ್ ಆಗಿ ಈ ಥರ ಇರ್ತಕ್ಕಂಥ ಎಕ್ಟೋಪಿಕ್ ಗರ್ಭಧಾರಣೆ ಫೆಲೋಪಿಯನ್ ಟ್ಯೂಬ್ಸ್ ಅಥವಾ ಡಿಂಬನಾಳಗಳಲ್ಲಿ ಉಂಟಾಗ್ಬೋದು. ಇನ್ನು ವಿರಳವಾಗಿ ಇದು ಓವರೀಸ್ ಅಂದರೆ ಅಂಡಾಶಯದಲ್ಲೂ ಇರ್ಬೋದು, ಅಥವಾ ಹೊಟ್ಟೆಯ ಬೇರೆ ಭಾಗಗಳಲ್ಲಿ ಅಂದರೆ ಗರ್ಭಚೀಲದ ಹಿಂದೆ ಮುಂದೆ ಕೂಡ ಫಾರ್ಮ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಸೊ ನೋಡಿ, ಇವಾಗ ಗರ್ಭ ಇಲ್ಲೇ ಗರ್ಭಚೀಲದ ಒಳಗಡೆನೆ ಅದು ಬೆಳೆದ್ರೆ ಅದು ಎಕ್ಸ್ಪಾಂಡ್ ಆಗುತ್ತೆ. ಗರ್ಭಚೀಲ ನಮ್ಮದು ದೊಡ್ಡದಾಗೋ ಕೆಪಾಸಿಟಿ ಇರುತ್ತೆ. ಅದೇ ನಮಗೆ ಗರ್ಭ ಏನಾದ್ರು ಈ ಥರ ಟ್ಯೂಬಲ್ ಅಂಟ್ಕೊಂಡು ಟ್ಯೂಬಲ್ ಬೆಳೆದ್ಬಿಡ್ತು ಅಂದರೆ ನಮಗೆ ಟ್ಯೂಬ್ಸ್ ಎಲ್ಲ ಎಕ್ಸ್ಪಾಂಡ್ ಆಗೋದಿಲ್ಲ. ಅವಾಗ ಏನಾಗುತ್ತೆ, ಟ್ಯೂಬ್ ಎಲ್ಲ ಒಡೆದೋಗ್ಬಿಟ್ಟು ಹೊಟ್ಟೆ ಒಳಗಡೆ ತುಂಬ ರಕ್ತ ಎಲ್ಲ ಕಲೆಕ್ಟ್ ಆಗಿ ಮಹಿಳೆಯ ಅಂದರೆ ಗರ್ಭಿಣಿಯ ಜೀವಕ್ಕೆ ತುಂಬ ಅಪಾಯ ಬರ್ತಕ್ಕಂಥ ಚಾನ್ಸ್ ಇರಬಹುದು. ಸೊ ಇದರಲ್ಲಿ ಯಾವ ಥರ ಎಲ್ಲ ಸಿಂಪ್ಟಮ್ಸ್ ಇರುತ್ತೆ ನೋಡಿ, ಇವಾಗ ಪ್ರೆಗ್ನೆನ್ಸಿ ಫಾರ್ಮ್ ಆದಾಗ ನಾರ್ಮಲ್ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿ ಥರನೇ ಇವಾಗ ಪೀರಿಯಡ್ ಮಿಸ್ ಆಗ್ಬೋದು, ಸ್ವಲ್ಪ ವಾಂತಿ, ವಾಕರಿಕೆ, ತಲೆಚಕ್ರ ಅದೆಲ್ಲ ಇರ್ಬೋದು. ಆದರೆ ಯಾವಾಗಾದರೂ ಈಗ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಅಥವಾ ಹೊಟ್ಟೆಯಲ್ಲಿ ತುಂಬ ಸಿವಿಯರ್ ಆಗಿ ನೋವು ಬರ್ತಾ ಇದೆ ಅಂದರೆ ನಾವು ಅಂಥ ಕೇಸಸಲ್ಲಿ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಇರಬಹುದು ಅಂತ ಸಸ್ಪೆಕ್ಟ್ ಮಾಡಬೇಕಾಗತ್ತೆ. ಸೊ ಇದನ್ನು ಹೇಗೆ ಡಯಾಗ್ನೋಸ್ ಮಾಡೋದು ಫ್ರೆಂಡ್ಸ್? ನಿಮಗೊಬ್ಬರಿಗೆ ಮನೇಲಿ ಇದನ್ನ ಖಂಡಿತ ಡಯಾಗ್ನೋಸ್ ಮಾಡೋಕ್ಕೆ ಆಗೋದಿಲ್ಲ. ನೀವು ಹೋಗಿ ನಿಮ್ಮ ವೈದ್ಯರನ್ನ ಕಾಣಬೇಕಾಗುತ್ತೆ. ಸೊ ಅವರು ನಿಮಗೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ಬೋದು, ಮತ್ತು ಒಂದು ಬೀಟಾ ಹೆಚ್ ಸಿ ಜಿ ಅಂತ ಬ್ಲಡ್ ಪ್ರೆಗ್ನೆನ್ಸಿ ಟೆಸ್ಟ್ ಇರ್ತದೆ. ಸೊ ಅದನ್ನು ಮಾಡಿ ನೋಡಿ, ಸೊ ನಾವು ಎಕ್ಟೋಪಿಕ್ ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಎಷ್ಟು ವೀಕ್ಸ್ ಬೆಳೆದಿದೆ, ಎಷ್ಟು ದೊಡ್ಡದಿದೆ ಗಾತ್ರ, beta H C G levels ಎಷ್ಟಿದೆ ಅನ್ನೋ ಆಧಾರದ ಮೇಲೆ ನಾವು ಕೆಲವೊಮ್ಮೆ ಇಂಜೆಕ್ಷನ್ಗಳನ್ನ ಕೊಡ್ತೀವಿ, ಇನ್ನು ಕೆಲವೊಮ್ಮೆ ಸರ್ಜರಿ ಮಾಡಿಸ್ಕೊಳ್ತಕ್ಕಂಥ ಅಗತ್ಯ ಇರುತ್ತೆ. ಆದ್ದರಿಂದ ನೀವು ಯಾರು ಪ್ರೆಗ್ನೆಂಟ್ ಇದ್ದರೆ, ನಿಮ್ಗೆ ಏನಾದ್ರು ಸ್ಪಾಟಿಂಗ್, ಬ್ಲೀಡಿಂಗ್ ಇದೆ ಅಥವಾ ಹೊಟ್ಟೆಯಲ್ಲಿ ತುಂಬ ಜಾಸ್ತಿ ನೋವಾಗ್ತಿದೆ ಅಂದರೆ ಖಂಡಿತ ನೆಗ್ಲೆಕ್ಟ್ ಮಾಡಬೇಡಿ ಫ್ರೆಂಡ್ಸ್. ಇವತ್ತೇ ಹೋಗಿ ನಿಮ್ಮ ವೈದ್ಯರನ್ನು ಭೇಟಿಯಾಗಿ ಅವರ ಸಲಹೆಯನ್ನು ತೆಗೆದುಕೊಳ್ಳಿ. ಧನ್ಯವಾದಗಳು.